ಶೇಂಗಾ ಹೋಳಿಗೆ ಮಾಡಲು ಮೊದಲಿಗೆ ಶೇಂಗಾವನ್ನು ಸಣ್ಣ ಉರಿಗೆ ಚೆನ್ನಾಗಿ ಹುರಿದುಕೊಳ್ಳಬೇಕು. ಹಸಿ ವಾಸನೆ ಇರುತ್ತೆ ಒಳಗಡೆ, ಮೇಲೆ ಮಾತ್ರ ಬೇಗ ಕಂ ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಸಣ್ಣ ಉರಿಗೆ ಚೆನ್ನಾಗಿ ಹುರಿದುಕೊಳ್ಳಬೇಕು. ಈ ಥರ ಕಲರ್ ಚೇಂಜ್ ಆಗುತ್ತೆ. ಇವಾಗ ಇದನ್ನು ಆರಲು ಬಿಡಬೇಕು. ಆರಿದ ನಂತರ ಮಿಕ್ಸಿ ಜಾರಿಗೆ ಮಿಕ್ಸಿ ಮಾಡ್ಕೋಬೇಕು. ಇದು ಸ್ವಲ್ಪ ತರಿ ತರಿ ಇದೆ, ಸಣ್ಣ ಆಗಬೇಕು. ಹಾಗಾಗಿ ಇನ್ನೊಮ್ಮೆ ಮತ್ತೆ ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಬೆಲ್ಲ ಸೇರಿಸ್ಕೋಬೇಕು. ಪುಡಿ ಬೆಲ್ಲ ಇತ್ತಂದರೆ ಡೈರೆಕ್ಟ್ ಸೇರಿಸ್ಕೋಬೋದು. ಉಂಡೆ ಬೆಲ್ಲ ಇತ್ತಂದರೆ ಈ ಥರ ಕುಟ್ಬಿಟ್ಟು ಚೆನ್ನಾಗಿ ಪುಡಿ ಪುಡಿ ಮಾಡ್ಕೋಬೇಕು. ಇದು ಕೆಳಗಡೆ ಅದ್ರ ಮೇಲೆ ಹಾಕ್ಕೊತ ಹೋಗ್ತಾ ಇದ್ದೀನಿ. ಅಳತೆ ಬೇಕು ಅಂದರೆ ಒಂದು ಗ್ಲಾಸ್ ಶೇಂಗಾಗೆ ಒಂದು ಗ್ಲಾಸ್ ಬೆಲ್ಲ ಸಮ ಅಳತೆ ಹಾಕ್ಕೋಬೇಕು. ಎರಡನ್ನೂ ಸೇರಿಸಿ ಈ ಥರ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಇದೆಲ್ಲ ಚೆನ್ನಾಗಿ ಆಗಿದೆ. ಇದು ಉಂಡೆ ಉಂಡೆ ಇರೋದನ್ನೆಲ್ಲ ಸ್ವಲ್ಪ ಬಿಡಿ ಬಿಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನು ಹುರ್ಗಡ್ಲೆ ಪುಡಿ, ಅಂದರೆ ಕಡಲೆನೇ ಮಿಕ್ಸಿ ಮಾಡ್ಕೊಂಡಿರೋದು, ಇದಕ್ಕೆ ಸೇರಿಸ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹೂರ್ಣನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು, ಎಣ್ಣೆ ಎಲ್ಲದನ್ನು ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟು ನಾವು ಯಾವ ಥರ ಕಲಿಸ್ಕೊತೀವಿ ಅದೇ ಥರ ಮೆತ್ತಗೆ ಕಲಿಸ್ಕೋಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದನ್ನು ನೆನೆಯಲು ಬಿಡಬೇಕು. ಇವಾಗ ಇಪ್ಪತ್ತು ನಿಮಿಷ ಆದ ನಂತರ ಚೆನ್ನಾಗಿ ವಾಲಿದೆ. ಹಂಚು ಕಾಯಲು ರೆಡಿ ಇಟ್ಕೋಬೇಕು. ಕೈಗೆ ಅಂಟಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮತ್ತೆ ಒಂದು ಸರಿ ಚೆನ್ನಾಗಿ ಎಲ್ಲ ನಾದ್ಕೊತಾ ಇದ್ದೀನಿ. ಈ ಥರ ನಾದ್ಕೊಂಡ್ರೆ ಎಲ್ಲ ಈಕ್ವಲ್ ಆಗುತ್ತೆ. ಇವಾಗ ಇದನ್ನು ನಾದ್ಕೊಂಡು ನಾನು ಉದ್ದ ಮಾಡಿ ರೆಡಿ ಇಟ್ಕೊತೀನಿ. ನನಗೆ ಯಾವ ಶೇಪ್ ಬೇಕು ಅಂದರೆ ಯಾವ ಸೈಜ್ ಬೇಕು ಆ ಸೈಜು ಕಟ್ ಕಟ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಇವಾಗ ನಾನು ಈ ಸೈಜಿಗೆ ಗೋಧಿ ಹಿಟ್ಟದ್ದು ತೊಗೊತಾ ಇದ್ದೀನಿ ಉಳ್ಳೆ. ಮಾಮೂಲು ಚಪಾತಿ ಯಾವ ಥರ ಮಾಡ್ತೀವಿ ಆ ಥರ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡಿ ಗೋಧಿ ಹಿಟ್ಟಲ್ಲಿ ಒಂದು ಸರ ಕೆಳಗ ಮೇಲೆ ಈ ಥರ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಹಿಟ್ಟು ಹಚ್ಕೋಬಾರ್ದು. ಇವಾಗ ಸಣ್ಣ ಪೂರಿ ಎಷ್ಟು ಮಾಡ್ಕೊತೀವಿ ಅಷ್ಟು ಮಾಡಿಕೊಂಡು ಅದ್ರ ಒಳಗೆ ನಾವು ಇವಾಗ ಪುಡಿ ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಅದರೊಳಗೆ ಸ್ಟಫಿಂಗ್ ಮಾಡ್ತಾ ಹೋಗಬೇಕು. ಈ ಪುಡಿ ಹದಿನೈದು ಅಥವಾ ಒಂದು ತಿಂಗಳಾನ್ಗಟ್ಲೆ ಇಟ್ಕೋಬೋದು, ಯಾವುದೇ ರೀತಿ ಏನು ಕೆಟ್ಟೋಗಲ್ಲ. ನಮ್ಗೆ ಯಾವಾಗ ಬೇಕಾವಾಗ ಬಿಸಿ ಬಿಸಿನೂ ಮಾಡ್ಕೋಬೋದು. ಇವಾಗ ಇದರಲ್ಲಿ ಚೆನ್ನಾಗೆಲ್ಲ ಸ್ಟಫಿಂಗ್ ಮಾಡ್ಕೊತಾ ಇದ್ದೀನಿ. ಅದು ಹೊರಗಡೆ ಬರದೇ ಇರೋ ಥರ ಎಲ್ಲ ನಡುಕ್ಕೆ ಮಾತ್ರ ಹಾಕ್ಕೊಂಡು ಸುತ್ತಲಿ ಸ್ವಲ್ಪ ಗ್ಯಾಪ್ ಮಾಡಿಕೊಂಡು ಇವಾಗ ಅದನ್ನೆಲ್ಲ ಫೋಲ್ಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹೊರಗಡೆ ಅದು ಬರದೇ ಇರೋ ಥರ ಚೆನ್ನಾಗಿ ಎಲ್ಲ ಅದನ್ನು ಸ್ಟಫ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಸೇರಿಸಿದ ನಂತರ ಮೇಲೆ ಸ್ವಲ್ಪ ಎಕ್ಸ್ಟ್ರಾ ಅನ್ನಿಸ್ತು ಅಂದರೆ ಅದನ್ನು ಕಟ್ ಮಾಡಿ ತೆಗೆದುಬಿಡ್ತಾ ಇದ್ದೀನಿ. ಮಿಕ್ಕಿದ್ದನ್ನು ಪ್ರೆಸ್ ಮಾಡಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಗೋಧಿ ಹಿಟ್ಟು, ಒಣ ಹಿಟ್ಟು ಒಂಚೂರು ಹಾಕಿಬಿಟ್ಟು ಅದಕ್ಕೆ ಲಾಕ್ ಮಾಡೋ ಥರ ಮಾಡಿಬಿಟ್ಟು ಮತ್ತೆ ಉಲ್ಟಾ ಮಾಡಿ ಚಪಾತಿ ಯಾವ ಥರ ಆದರೆ ತಿಕ್ತೀವಿ ಅದೇ ಥರ ನಿಧಾನಕ್ಕೆ ತಿಕ್ಕಬೇಕು. ಚಪಾತಿ ಅಷ್ಟು ಫೋರ್ಸಲ್ಲೆಲ್ಲ ಈ ಥರ ರೌಂಡಾಗಿ ತಿರ್ಸ್ತಾ ತಿರ್ಸ್ತಾ ಕೈಗೆ ತಿಕ್ಕಬೇಕು, ಇಲ್ಲಾಂದರೆ ಕೆಳಗೆ ಅಂಟ್ಕೊಂಡ್ಬಿಟ್ಟಿರುತ್ತೆ. ನೋಡ್ತಾ ಇದ್ದೀರಾ, ಸ್ಮೂತಾಗಿ ರೌಂಡಾಗಿ ತಿಕ್ತಾ ಹೋಗಬೇಕು.
ನಮಗೆ ಎಷ್ಟು ತೆಳು ಬೇಕಂದ್ರೆ ಅಷ್ಟು ಮಾಡ್ಕೋಬೋದು, ಎಷ್ಟು ದಪ್ಪ ಬೇಕಂದ್ರೂ ಮಾಡ್ಕೋಬೋದು. ಅಂಚು ಚೆನ್ನಾಗಿ ಕಾದಿದೆ. ಇವಾಗ ನಾವು ಚಪಾತಿ ಯಾವ ಥರ ಆದರೆ ಸುಡ್ತೀವಿ ಅದೇ ಥರ ಒಂದೆರಡು ನಿಮಿಷ ಅದನ್ನು ಬೇಯಲು ಬಿಡಬೇಕು. ಇನ್ನೂ ಒಂದನ್ನು ಮತ್ತೆ ಒಂದು ಥರ ತೋರಿಸ್ತಾ ಇದ್ದೀನಿ. ಸೇಮ್ ಪ್ರಾಸೆಸ್ಸು, ಈ ಥರ ಸಣ್ಣ ಒಂದು ಪೂರಿ ಮಾಡಿಕೊಂಡು ಅದರಲ್ಲಿ ಸ್ಟಫಿಂಗ್ ಮಾಡಿಕೊಂಡು ಹೊರಗಡೆ ಬರದೇ ಇರೋ ಥರ ಚೆನ್ನಾಗಿ ಎಲ್ಲ ಅದನ್ನು ಫೋಲ್ಡ್ ಮಾಡ್ಕೊತೀನಿ. ನಿಮಗೆ ಅವಲೇ ಸ್ವೀಟ್ ಜಾಸ್ತಿ ಅನ್ನಿಸ್ತಂದರೆ ಸ್ವಲ್ಪ ಇಟ್ಕೋಬೋದು ಪುಡಿನ, ಜಾಸ್ತಿ ಬೇಕಂದವರು ಜಾಸ್ತಿನೂ ಪುಡಿ ಆ್ಯಡ್ ಮಾಡ್ಕೋಬೋದು. ಇವಾಗ ಕೆಳಗಡೆ ಚೆನ್ನಾಗಿ ಫ್ರೈ ಆಗಿದೆ, ಸುಟ್ಟಿದೆ. ಇವಾಗ ಇನ್ನೊಂದು ಕಡೆ ಸುಡ್ತಾ ಇದ್ದೀನಿ. ಸೇಮ್ ಪ್ರಾಸೆಸ್ಸು, ಹೊರಗಡೆ ಬರದೇ ಇರೋ ಥರ ಈ ಥರ ಚೆನ್ನಾಗೆಲ್ಲ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಇರೋದು ಹಿಟ್ಟನ್ನು ತೆಗೆದುಬಿಡ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಒಣ ಹಿಟ್ಟು ಆ್ಯಡ್ ಮಾಡಿಕೊಂಡು ಇದನ್ನು ಉಲ್ಟಾ ಮಾಡ್ಕೋಬೇಕು. ಅಂಟ್ಕೊಳ್ತಾ ಇರೋ ಥರ ತಿರ್ಸ್ತಾ ತಿರ್ಸ್ತಾ ರೌಂಡಾಗಿ ತಿಕ್ಕೋಬೇಕು. ಅದು ಸ್ವಲ್ಪ ನುಣ್ಣಗಾಗದೇ ಇರೋ ಬೆಲ್ಲ ಏನಾದರೂ ಬಂದರೆ ನಡುಕ ಅದನ್ನು ತೆಗೆದುಬಿಡ್ತಾ ಇದ್ದೀನಿ. ನಮಗೆ ಯಾವ ಸೈಜ್ ಬೇಕು, ಎಷ್ಟು ದಪ್ಪ ಬೇಕು ಮಾಡ್ಕೋಬೋದು. ಇವಾಗ ಇದು ನೋಡ್ತಾ ಇದ್ದರೆ ಎರಡೂ ಕಡೆ ಚೆನ್ನಾಗೇ ಸುಟ್ಟಿದೆ ನೋಡಿ. ಬಿಸಿ ಬಿಸಿ ಆದಂಥ ಶೇಂಗಾ ಹೋಳಿಗೆ ರೆಡಿಯಾಗಿದೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ನಾವು ಹದಿನೈದು ಅಥವಾ ಒಂದು ತಿಂಗಳವರೆಗೂ ಯೂಸ್ ಮಾಡ್ಬೋದು. ಸ್ವಲ್ಪ ಬಿಸಿ ಇರೋದ್ರಿಂದ ಆರಿದ ನಂತರ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. Ready to eat. ಒಂದು ವೇಳೆ ನಿಮಗಿದು ಹೂರ್ಣ ಮಿಕ್ಕಿತ್ತು ಅಂತಂದರೆ ಜಸ್ಟ್ ಈ ಥರ ಉಂಡೆ ಮಾಡಿಕೊಂಡ್ರೆ ಗಟ್ಟಾಗಿ ಪ್ರೆಸ್ ಮಾಡ್ತಾ ರೌಂಡ್ ರೌಂಡ್ ತಿರ್ಸ್ತಾ ಪ್ರೆ ಮಾಡಿಕೊಂಡ್ರೆ ಶೇಂಗಾ ಉಂಡೆಸು ರೆಡಿ ಟು ಈಟ್ ಶೇಂಗಾ ಉಂಡೆ.